ಟಾಯ್ಲೆಟ್ 50,000.
9 days, 1 sir.
Basket ball ಅಂಕಣ ಇದು ಯಾವ ರೀತಿಯಲ್ಲಿ ಬರ್ತದೆ ಇದು?
ಇದು ತುಮಕೂರು ಪ್ಲೇ ಗ್ರೌಂಡ್ ಆಟದ ಮೈದಾನ, ಶಾಲಾ ಆಟದ ಮೈದಾನ, ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್ ಮಾಡಿದರೆ ಹೇಗೆ? ಜಾನುವಾರು ಶೆಡ್ ಇದು. ಜಾನುವಾರು ಶೆಡ್ ಎಷ್ಟು ಪೆಂಡಿಂಗ್ ಇದೆ ನಿಮ್ಮಲ್ಲಿ? ಹಳೆ ವರ್ಕ್ಗಳು ಪೆಂಡಿಂಗ್ ಇದೆ, ಎಷ್ಟು ಪೆಂಡಿಂಗ್ ಇದಾವ?
ಹಾಂ ಸರ್, ಕಂಪ್ಲೀಷನ್ ಪೆಂಡಿಂಗ್ ಇದೆ ಸರ್.
ಈಗ ನೋಡ್ರಿ, ನಮ್ಗೆ ಜಾಸ್ತಿ ನಾವು ಹತ್ರದಿಂದ ಬರ್ತಾ ಬರ್ತಾ ಇದೆ. ಎಷ್ಟಿದೆ ನಿಮ್ಮ ಪೆಂಡಿಂಗ್?
ಸರ್, ಇದು 600 ತೊಂದರೆ ಇರೋದು ಲಾಸ್ಟ್ 3 ಇಯರ್ಸ್.
3 years.
ಹಾಂ ಸರ್, ಅಲ್ಲ sir, total works number of completed 600, number of work not completed total ಅಷ್ಟೇ sir. Before earlier of 2021 22.
ಅದೇ ಬೇಕು. ಇದರಲ್ಲಿ ಜಾಸ್ತಿ ಕ್ಯಾಟಲ್ಸ್ ಅದೆಲ್ಲ ಇವೆಲ್ಲ ಹಳೆ ವರ್ಕನ್ನ ಇದಕ್ಕೆ ಪ್ರಯಾರಿಟಿ ಹೊಸದಾಗಿ ಬಂದರೂ ಕೂಡ ಇದ್ರ ಮೇಲೆ ಪ್ರಯಾರಿಟಿ ಮಾಡಿ ಇವೆಲ್ಲ ಫಸ್ಟ್ ಕಂಪ್ಲೀಟ್ ಮಾಡೋದು.
ಹಾಂ ಸರ್,
606448 ಇದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದು.
21-22 sir, number of works start ಮಾಡಿದ ಎಷ್ಟು, ಅದು completed, not yet completed 606 ಇದೆ 21-22 ಸಾಲಿನಲ್ಲಿ.
ಅದು ಬಿಫೋರ್ ಸರ್, 21 22 ಅರ್ಲಿಯರ್.
ಅದೇ ಅದೇ
22-23ರಲ್ಲಿ 448 not completed. 21-21 968. ಇದು ಈ ವರ್ಷ 1456.
ಎಲ್ಲಿ ಲೋಯೆಸ್ಟ್ ಪ್ರೋಗ್ರೆಸ್ ಇದೆ ಅದು ಸ್ವಲ್ಪ ಫೋಕಸ್ ಮಾಡಿ ಮಾಡಬೇಕಾಗ್ತದೆ, ಮಾಡಿ. ಆಮೇಲೆ ಇದು ವರ್ಕ್ ಆರ್ಡರ್ ಕೊಡೋದೇನೋ ಬಾಕಿ ಇದೆಯಾ? IHHL
ಇಲ್ಲ
ಯಾಕಿಲ್ಲಪ್ಪ?
ಸರ್, ನಾನು
98 4
At present,
Total work order 19 pending.
19 ಇದೆ. ಇದೆಲ್ಲ ಸೇರಿ 99 ವರ್ಕ್ ಆರ್ಡರ್ ಕೊಡೋದು ಬಾಕಿ. ಯಾರು ಮಾಡೋದು? ಫಸ್ಟ್ ಪರ್ಮಿಷನ್ ಇಲ್ವಾ? ಫಾಲೋ ಮಾಡಿ, ವರ್ಕ್ ಆರ್ಡರ್ ನೋಡಿ, ಇದು 2 ಡೇಸ್ ಅಲ್ಲಿ ಇಶ್ಯೂ ಮಾಡಿಸ್ಬೇಕು.
ವರ್ಕ್ ಇಶ್ಯೂ ಮಾಡಿ. ಬಂದಿಲ್ಲ.
ಓಕೆ,
ಇದು pay
pending pay order 14 ಇದೆ.
ಇವು ಯಾರು ಜಕ್ಕ ಸರ್, ಫೋನ್ ಮಾಡಿ ಯಾಕೆ ಪೆಂಡಿಂಗ್ ವರ್ಕ್ ಮಾಡಿ ಯಾಕೆ ಅಂತ ಕೇಳಿ.
ಜಕ್ಕರ್ಸ್.
ಸರ್, ಅದು ನಮ್ದು ಶಾಖೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಆಗೋಗಿದೆ ಸರ್. ನಾನು ಇವ್ರಿಗೆ ZP ಕೂಡ ಲೆಟರ್ ಹಾಕಿದ್ದೀನಿ ಸರ್, ಡಿಲೀಟ್ ಮಾಡ್ಕೊಡಿ ಅಂದ್ಬಿಟ್ಟು ಅಂತ.
ಹೌದಾ? ಎಲ್ಲ ಎಲ್ಲರಿಗೂ ಇದೆಯಾ?
ಹಾಂ ಸರ್.
2 ಲಕ್ಷ ತನಕ?
ಹಾಂ ಸರ್, ಆಲ್ಮೋಸ್ಟ್ ಎಲ್ಲ ಇದೆ ಸರ್. ಹೌದು ಸರ್, 6 ಇತ್ತು, 6 ಮುಗಿಸ ಮಾಡಿದ್ದೀವಿ ಸರ್. ಇನ್ನು ಮಿಕ್ಕಂತೆ 17 ಪೆಂಡಿಂಗ್ ಇದೆ. ನಾನು ಬರ್ಕೊತಿದ್ದೀನಿ ಸರ್, ZP delete ಮಾಡಿ ಅಂದ್ಬಿಟ್ಟು ಅಂತ.
ಒಂದ್ ನಿಮಿಷ ಇರು, ನನಗೆ ಸೀನ್.
ಮೇಡಮ್, ಥ್ರೂ EO ಕಡೆಯಿಂದ ಬರಬೇಕು ಅದು ಪ್ರಪೋಸಲ್. ನೀವು ಡೈರೆಕ್ಟ್ ಆಗಿ ZP ಕೊಟ್ಟರೆ ಆಗೋದಿಲ್ಲ.
ಇಲ್ಲ ಸರ್. ಸರ್, ಇವಾಗ ಕಡೆಯಿಂದ ರವಿ ಸರ್ ಹತ್ರ ಮಾಹಿತಿ ಇದೆ ಸರ್.
ಇಒ
ಹಲೋ.
ಹೇಳಿ ಮೇಡಮ್.
ಸರ್, ರವಿ ಸರ್ ಹತ್ರ ಮಾಹಿತಿ ಇದೆ ಸರ್.
ಮಾಹಿತಿ ಇದೆ, ಬಟ್ ಪ್ರಾಸೆಸ್ ಥ್ರೂ EO ಇಂದ ಬರ್ಬೇಕಲ್ಲ ನೀವು ಕಳ್ಸುವಂಥದ್ದು.
ಸರ್, ಕಳಿಸಿ ಆಲ್ಮೋಸ್ಟ್ 1 ಇಯರ್ ಮೇಲೆ ಆಯ್ತು ಸರ್ ಕಳಿಸಿ ಅದು.
ಎಲ್ಲಿ ಕೊಡ್ರಿ. ಅಲ್ಲಮ್ಮ, ಈಗ ನಾನು ಮೊನ್ನೆ ಮೀಟಿಂಗ್ ಮಾಡಿದಾಗ ಮೀಟಿಂಗಲ್ಲಿ ಹೇಳಿದ್ರೆ ನೀವು
ಹಾಂ ಸರ್.
ಮೀಟಿಂಗಲ್ಲಿ ಹೇಳಿದ್ರೆ ನಮ್ಮ ಗಮನಕ್ಕೆ ತಂದ್ರ 1 ಇಯರ್ ಇದ್ರೆ ಸುಮ್ಮನೆ ಕೂತ್ರೆ ಹೆಂಗೆ?
ಸರ್, ಅದು ಇದು ರವಿ ಸರ್ ಫೋನ್ ಮಾಡಿದ್ದಕ್ಕೆ ಅದು ಡಿಲೀಷನ್ ಆಗ್ತಾ ಇಲ್ಲ, ಡಿಲೀಷನ್ ಅಂತ ಕಳ್ಸಿದೀವಿ ನಾವು. ಅದು ಅಲ್ಲಿವರೆಗೂ ನೀವು ಏನಿದೆಯೋ ಪ್ರೋಸೆಸ್ ಮಾಡಿ ಅಂತ ಅಂದ್ರು ಸರ್ ಅವರು.
ಅಲ್ಲಮ್ಮ, ಈಗ 17 ಡಿಲಿಷನ್ ಕಳಿಸಿದ್ರೆ ಒಂದ್ ಕಡೆ ಹೇಳ್ತೀಯ, ಇನ್ನೊಂದ್ ಕಡೆ ಪ್ರೋಗ್ರೆಸ್ ಮಾಡ್ತೇನೆ ಅಂತ ಹೇಳ್ತೀಯ, ಹೆಂಗೆ ಅದು?
ಸರ್, 6 ಇತ್ತು ಸರ್. 6 ನಾವು ಪ್ರೋಸೆಸ್ ಮಾಡ್ಸಿದೀವಿ ಸರ್. ಅದಕ್ಕೆ 6 ಪ್ರೋಸೆಸ್ ಮಾಡ್ಸಿದೀವಿ ಸರ್.
ಓಕೆ, ಇದನ್ನೆಲ್ಲ ನೀವು ಫಾಲೋ ಮಾಡ್ಬೇಕು ರೀ, ಫಾಲೋ ಮಾಡಿ
ಮಾಡ್ತೀವಿ ಸರ್, ಮಾಡ್ತೀವಿ.
ನೋಡೋಣ. ಯಾಕೆ ಕೇಳೋಣ, ಯಾಕೆ ಡಿಲಿಷನ್ ಮಾಡಿ ನಮ್ಮಲ್ಲಿ
ನೋಡಿ ಸಾಹೇಬ್ರು, ಒಂದ್ ನಿಮಿಷ ಹಿಂಗೆ ಇರು, ಸಾಹೇಬ್ರು ಮಾತಾಡ್ತಾರೆ.
ಹಲೋ, ನಮಸ್ತೆ. ಯಾಕ್ರಿ ಪೆಂಡಿಂಗ್ ಇಷ್ಟೊಂದು ಪೆಂಡಿಂಗ್ ಮಾಡಿದ್ರಿ ನೀವು?
ಸರ್, ಹೋಗಿ 20 ದಿವಸ ಆಯ್ತು. ನಾನು ನಾಳೆ ನಾನು ಕ್ಲಿಯರ್ ಮಾಡ್ತೀನಿ ಸರ್.
ಇನ್ಚಾರ್ಜ್ ಆದ್ರೆ ಏನದು, ಜಾಸ್ತಿ ಪೆಂಡೆನ್ಸಿ ಇದ್ರೆ ನಾವು ಫಂಕ್ಷನ್ ಮಾಡೋ ಇದು ಮಾಡ್ಬೇಕಲ್ಲ.
ಇಲ್ಲ ಸರ್, ಮುಗಿಸ್ಕೊಡ್ತೀನಿ. ಮುಗಿಸ್ಕೊಡ್ತೀನಿ ಸರ್. ಇವತ್ತು ಸ್ವಲ್ಪ ರೇಷನ್ ಕಾರ್ಡ್ ಇಶ್ಯೂ ಸರ್, ಮುಗಿಸ್ಕೊಡ್ತೀನಿ ಸರ್. ಇವತ್ತು
ಜಾಸ್ತಿ ಈ ತಾಲೂಕಲ್ಲಿ ಜಾಸ್ತಿ ನಿದ್ದೆ ಇರೋದು.
ಮುಗಿಸ್ಕೊಡ್ತೀನಿ ಸರ್, ಖಂಡಿತ ಸರ್.
ನಾಳೆ ಸಾಯಂಕಾಲ ಅಷ್ಟರೊಳಗಡೆ ಇದೆಲ್ಲ ವರ್ಕೌಟ್ ಇಶ್ಯೂ ಆಗ್ಬೇಕು.
ಸರಿ ಸರ್, ಸರ್, ಮುಗಿಸ್ಕೊಡ್ತೀನಿ.
ಯಾರು ಇದು ಮಾಡಿ ನೀವು
ರಾಮ್ ಸರ್.
ವಸೂಲಾತಿ, ಆಮೇಲೆ ಈ ಆಫೀಸ್ 100% ಎಲ್ಲ ಸ್ಟಾರ್ಟ್ ಆಗಬೇಕು.
ಆಯ್ತು ಸರ್. ಹೌದು ಸರ್, ಹೌದು ಸರ್, ಮಾಡಿ ಮಾಡಿ.
ಆಮೇಲೆ IHHL work hours ಏನ್ ಎಲ್ಲ ಕಂಪ್ಲೀಟ್ ಆಗಬೇಕು.
ಸರಿ.
ಆಮೇಲೆ ಇದು ಸಿಟಿಸನ್ ಪೋರ್ಟಲ್ ಏನು ಹಾಕಿದಾರಲ್ಲ ಅದು ಕಂಪ್ಲೀಟ್ ಆಗಬೇಕು.
ಆಯ್ತು, ಹೌದು ಸರ್.
ಆಮೇಲೆ ಈ ವರ್ಕ್ಸ್ ಇದಾವಲ್ಲ PRD 606 ಇನ್ಕಮ್
ಹೌದು ಸರ್.
ಇದು ವರ್ಕ್
ಅದನ್ನೆಲ್ಲ ಕಂಪ್ಲೀಟ್ ಆಗಬೇಕು.
ಸರಿ ಸರ್.
17 ಪೆಂಡಿಂಗ್ ಇದೆ.
ಇವೆಲ್ಲ ಇನ್ನೂ ಒಂದು ನಾನು ಮಾಡೋ ಮೀಟಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು ಮೀಟಿಂಗ್ ಮಾಡ್ಕೊಳ್ಳಿ.
ನಮ್ಮ ಪ್ರಪೋಸಲ್ ಸ್ಟೇಟ್ ಹೋಗಿದೆ.
ಆಯ್ತು ಸರ್.
ನಾನು ಅಲ್ಲಿ ಜಿಲ್ಲೆಯಲ್ಲಿ ಮಾಡೋದಿಲ್ಲ ಮೀಟಿಂಗ್, ನಾನು ತಾಲೂಕು ಪಂಚಾಯತ್ ಮೀಟಿಂಗ್ ಮಾಡ್ತೇನೆ.
ಆಯ್ತು, ಒಳ್ಳೆ. ಸರಿ ಸರ್.
ಇನ್ನು ನಮ್ಗೆ ಬಂದಿಲ್ಲ ಸರ್.
ಎಲ್ಲ ಅಡ್ಮಿನಿಸ್ಟ್ರೇಟರ್ ಒಂದೇ ಕಲ್ಪನೆ ಏನು, ಅಲ್ಲಿ ಇರೋ ಕೆಲಸಗಳು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೆ. ನಾನೀಗೆಲ್ಲ ತಾಲೂಕದಲ್ಲಿ ತಾಲೂಕು ಮಟ್ಟ ತಾಲೂಕು ಪಂಚಾಯತ್ ವಿಸಿಟ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದೊಂದು ಗ್ರಾಮ ಪಂಚಾಯತ್ ವಿಸಿಟ್ ಮಾಡ್ತಾಯಿದ್ದೀನಿ ಫಸ್ಟ್ ಇದರಲ್ಲಿ. ನೆಕ್ಸ್ಟ್ ಟೈಮ್ ತಾಲೂಕು ಮಟ್ಟದಲ್ಲೇ ಎಲ್ಲ PDOಗಳು Taluk panchayat ಮೀಟಿಂಗ್ ಮಾಡ್ತೀನಿ. ನಮ್ಮ ಉದ್ದೇಶ ಅಂದರೆ ಎಲ್ಲ 100ಕ್ಕೆ 100ರಷ್ಟು ನಮ್ಮ ಸರ್ಕಾರಿ ಯೋಜನೆ ಜನರಿಗೆ ಮುಟ್ಟಬೇಕು ಮತ್ತು 100ಕ್ಕೆ 100ರಷ್ಟು ನಾವೆಲ್ಲ ಸಾಧನೆ ಮಾಡಬೇಕು. ಆ ಒಂದು ಗುರಿ ಇಟ್ಕೊಂಡು ಮಾಡ್ತಾಯಿದ್ವಿ ಅಷ್ಟೆ.
ಸರ್, ಈ ಅಭಿವೃದ್ಧಿ ಅಧಿಕಾರಿಗಳು ಸಂಪೂರ್ಣವಾಗಿ ಜಡ್ಡು ಹಿಡಿದು ಬಿಟ್ಟಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಯಾರಾದರೂ ಏನಾದರೂ ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ ಅನ್ನೋದು, ಇಲ್ಲಿದ್ದೀನಿ ಅನ್ನೋದು, ಆಫೀಸ್ಗೆ ಹೋಗಲ್ಲ, ಈ ರೀತಿ ಒಂದು ಕಂಪ್ಲೇಂಟ್ಸು ಭಾಳ ಕಂಪ್ಲೇಂಟ್ಸ್ ಇದೆ. ನಾವು ಅದನ್ನು ಸುಮಾರು ಸಲ ಸುದ್ದಿ ಮಾಡಿದ್ದೀವಿ ಸರ್. ಅದ್ರ ಬಗ್ಗೆ ನೀವು ಏನು ಕ್ರಮ ತೆಗೆದುಕೊಳ್ತೀರಿ ಸರ್?
ಅಲ್ಲಿ ದಿನನಿತ್ಯ ನಾವು ಬಯೋಮೆಟ್ರಿಕ್ಸನ್ನು ನಾವು ಚೆಕ್ ಮಾಡ್ತಾಯಿದ್ದೀವಿ.
ಆ ಥರ
ಈಗ ಇಲ್ಲಿ ಬಂದು ಕೂಡ ಚೆಕ್ ಮಾಡಿದ್ದೀನಿ. ಅದೇನಾಗಿದೆ, ಭಾಳಷ್ಟು ಏನು PDOಗಳು ಇನ್ಚಾರ್ಜ್ ಕೊಟ್ಟಿದ್ದೀವಿ ನಾವು, ನಮ್ಮ ಸಿಬ್ಬಂದಿ ಕೊರತೆ ಇದೆ. ಆದರೂ ಕೂಡ ಇರೋ ಸಿಬ್ಬಂದಿಯಲ್ಲಿ ನಾವು ಕರೆಕ್ಟಾಗಿ ಕೆಲಸ ಮಾಡುವಂತ ಮಾಡ್ತೀವಿ. ಈ ಮುಂದಿನ ದಿನಗಳಲ್ಲಿ I will take action.
Sir, ನಮ್ಮ
ನಾನು ವಿಸಿಟ್ ಮಾಡ್ತಾಯಿದ್ರೆ, ನಾನು ಸ್ವಲ್ಪ ಸುತ್ತಾಡ್ತಾ ಇದ್ದರೆ ಗೊತ್ತಾಗುತ್ತೆ ಎಲ್ಲಿ ಏನು ಕೊರತೆಗಳಿದೆ, ಎಲ್ಲ ಸರಿಪಡಿಸ್ತೀವಿ.
ಸರ್, ಇನ್ನೊಂದು ಕ್ವಶನ್ ಸರ್, ಇನ್ನೊಂದು ಪಿ ನಂಬರಲ್ಲಿ ಇರುವುದಲ್ಲಿ ಪಿ ನಂಬರ್ ಒಂದು ಜಾಗ ಇರುತ್ತೆ. ಪಿ ನಂಬರಲ್ಲಿ ಈ ಖಾತಾ ಕೊಡ್ತಾರೆ. ಆಲ್ಮೋಸ್ಟ್ ನನ್ನ ಹತ್ರ ಒಂದು 55 ಖಾತಾ ಇದೆ. ಸಿಂಗಲ್ ಕೂಡ ತರಿಸಿದ್ದೀನಿ. USR ಇಷ್ಟು ಬಂದಿದ್ದಾರೆ. ಈ ಥರ ಗಡ್ಗಾಮ್ನಲ್ಲಿ ಪಂಚಾಯತಲ್ಲಿ ಇಷ್ಟು ಮಾಡ್ತಾರೆ. ಅದೇ DK ಹಳ್ಳಿ ಪಂಚಾಯತು, ಚಿನ್ಕೋಟೆ ಪಂಚಾಯತ್, ಮೂರು ಪಂಚಾಯತು ಎಲ್ಲ ಕಡೆ ತುಂಬ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಲ್ಯಾಂಡು ಮಾಫಿಯಾಗಳು ಅಲ್ಲೇ ಇರುವುದು.
ಅಲ್ಲ, ಅದಕ್ಕೆಲ್ಲ ಕಡಿವಾಣ ಹಾಕೋಣ.
ಈಗ ಆ ಹಿನ್ನೆಲೆಯಲ್ಲಿ 17 ಜನಕ್ಕೆ 1 ವರ್ಷದ ಸಜಾ ಆಗಿದೆ. ಮೊನ್ನೆ ಮೊನ್ನೆ ನಮ್ಮ ಈ ಕೋರ್ಟಲ್ಲಿ 17 ಜನ ಘಟ್ಕಾಂದನಲ್ಲಿ.
ಓಕೆ ಓಕೆ. ಅಲ್ಲ, ಯಾರೂ ಕಾನೂನು ಬಾಹಿರ ಕೆಲಸ ಮಾಡಿದ್ರೆ ಅವ್ರಿಗೆ ಹಾಗೆ ಆಗ್ತದೆ.
ಅದೇ
ನಾವು ಕೂಡ ಅದಕ್ಕೆಲ್ಲ ಅವಕಾಶ ಕೊಡಲ್ಲ.
ಸರಿ, ನಮ್ಮ ತಾಲೂಕಿನ ಜನರಿಗೆ ನೀವೇನು ಹೇಳಿ ಸರ್?
I will take rounds of all the ಗ್ರಾಮ ಪಂಚಾಯತ್. ಸಾಧ್ಯ ಆದಷ್ಟು ಎಲ್ಲ ಗ್ರಾಮ ಪಂಚಾಯತ್ ವಿಸಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈಗ ರಾಜಕಾಲುವೆ ಮೇಲೆಲ್ಲ ಕಟ್ಬಿಟ್ಟಿರ್ತಾರೆ ಸರ್ ಮನೆಗಳು, ಅದಕ್ಕೂ ಖಾತಾಗಳು ಮಾಡ್ಬಿಡ್ತಾರೆ ಸರ್ ಪಂಚಾಯತಿಲಿ, ಅದಕ್ಕೂ ಖಾತಾಗಳು ಮಾಡ್ಬಿಟ್ಟಿದ್ದಾರೆ. ಈಗ ಅದು ಲೋಕಾಯುಕ್ತಲ್ಲಿದೆ. ಆ ಕೇಸ್ ಕೂಡ DK ಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರೋದು, ಅದು ಇದರಲ್ಲಿದೆ.
ಅಲ್ಲಿ ನಾನು ವೆರಿಫೈ ಮಾಡ್ತೀನಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಬರೋ ದಿನಗಳಲ್ಲಿ ಆ್ಯಕ್ಷನ್ ಮಾಡೋಣ.
ಸರ್, ಒಟ್ಟಾರೆ ನಮ್ಮ ತಾಲೂಕಿನ ಜನರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್? KGF ತಾಲೂಕಿನ ಗ್ರಾಮಾಂತರದ ಪ್ರದೇಶದ ಜನರಿಗೆ, ಯಾಕೆಂದರೆ ಕೆಲವರೆಲ್ಲ.
ಏನು ನಿಮ್ಮ ಮಾತೆಲ್ಲ ಅವ್ರಿಗೆ ಪಾಪ ಖುಷಿ ಆಗುತ್ತೆ.
ಅಲ್ಲ, ಹೆಚ್ಚಿನ ಹೆಚ್ಚು ಇದು ಸರ್ಕಾರ ಸೌಲಭ್ಯಗಳನ್ನು ಪಡೀರಿ. ನಮ್ಮಿಂದ ನಾವು ಗ್ರಾಮ ಪಂಚಾಯತಿಯಿಂದಾಗಲಿ, ತಾಲೂಕು ಪಂಚಾಯತ್, ZPಯಿಂದಾಗಲಿ ಏನೇ ಇದ್ದರೂ ಕೂಡ ನಾವು ಕೆಲಸ ಮಾಡಿಕೊಡ್ತೀವಿ ಅಷ್ಟೇ.